ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwar ಗಾರುಡಿಗೇಂದ್ರ.
ಏನಾಗಿದೆ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಂದಾಯ ಅದಾಲತ್ತನ್ನ ಬಹಳ ಪರಿಣಾಮಕಾರಿಯಾಗಿ ನಡೆಸಿದ್ದೇವೆ. ಹಾಗಾಗಿ ಅದಾಲತ್ ಮುಖಾಂತರ ಬಗೆಹರಿಸಬಹುದಾದಂಥ ಸಮಸ್ಯೆಗಳು ಬಹುತೇಕ ಬಗೆಹರಿದಿದ್ದಾವೆ. ಈಗ ಉಳಿದಿರುವಂತವು ಜಟಿಲವಾದಂಥ ಸಮಸ್ಯೆಗಳು. ಅದಾಲತ್ತಲ್ಲಿ ಸಣ್ಣ ಸ್ವರೂಪದ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೋದು.
ಇಲಾಖೆ ಹೋಗುತ್ತೆ ಅವಾಗ ಅಂತ.
ಹಾಗಾಗಿ ಈಗ ನಾವು ಇನ್ನೊಂದು ಅಂಶವನ್ನ ಗಮನಿಸಿದ್ದೇವೆ. ಅದೇನಂದ್ರೆ, ಸುಮಾರು ಪಾವತಿ ಖಾತೆಗಳು ಬಹಳ ವರ್ಷಗಳಿಂದ ಖಾತೆ ಆಗದೆ ಹಾಗೆ ಉಳಿದಿದ್ದಾವೆ. ಕೆಲವು ಜಿಲ್ಲೆಗಳಲ್ಲಿ ಈಗ ನಾವು ಪಾವತಿ ಖಾತೆಯ ಆಂದೋಲನವನ್ನ ಕಂದಾಯ ಅದಾಲತ್ ಮುಖಾಂತರವಾಗಿ ಪ್ರಾಯೋಗಿಕವಾಗಿ ಆರಂಭ ಮಾಡಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅಲ್ಲಿ ಸ್ವಲ್ಪ ಅಲ್ಲಿನ ಏನು ಪೈಲಟ್ ಅನ್ನ ನೋಡಿಕೊಂಡು ಈ ಪಾವತಿ ಖಾತೆ ಆಂದೋಲನವನ್ನ ರಾಜ್ಯಕ್ಕೆ ವಿಸ್ತರಿಸಬೇಕು ಅನ್ನುವಂಥ ವಿಚಾರನೂ ಕೂಡ ಇದೆ. ಸೊ ಅದನ್ನ ಮಾಡಿದ್ರೆ ಲಕ್ಷಾಂತರ ಖಾತೆಗಳು ಪಾವತಿ ಖಾತೆ ಆಗದೆ ಹಳಬರ ಹೆಸರಿನಲ್ಲೇ ಉಳಿದು ಹೋಗಿದ್ದಾವೆ, ತಂದೆ ಹೆಸರಿನಲ್ಲಿ, ತಾತನ ಹೆಸರಿನಲ್ಲಿ ಉಳಿದಿದ್ದಾವೆ. ಎಲ್ಲಿ ಜನ ಅಂದ್ರೆ ಆ ಆಸ್ತಿಗೆ ಭಾಗದಾರರು ಸ್ವಯಂ ಪ್ರೇರಣೆಯಿಂದ ಇಷ್ಟಿಷ್ಟು ಜನಕ್ಕೆ ಇಷ್ಟು ಭಾಗ ಮಾಡಿಕೊಡಿ ಅಂತ ಮುಂದೆ ಬಂದ್ರೆ ಅದನ್ನ ಅದಾಲತ್ ರೂಪದಲ್ಲಿ ಆನ್ the spot ಖಾತೆ ಮಾಡುವಂತ ಒಂದು ಅಭಿಯಾನವನ್ನ ಈಗ ಪೈಲಟ್ ಮಾಡ್ತಾ ಇದ್ದೇವೆ ಒಂದೆರಡು ಜಿಲ್ಲೆಗಳಲ್ಲಿ. ಅದನ್ನ ರಾಜ್ಯಕ್ಕೆ ವಿಸ್ತರಿಸಬೇಕು. ಅದರಿಂದ ಲಕ್ಷಾಂತರ ಜನಗಳಿಗೆ ಹಳಬರ ಹೆಸರಿನಲ್ಲೇ ಖಾತೆಗಳು ಉಳಿದೋಗಿರೋ ಅಂತವ್ರಿಗೆ ರಿಲೀಫ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅಂತದನ್ನೊಂದನ್ನ ಸ್ಪೆಸಿಫಿಕ್ ಆಗಿ ಪಾವತಿ ಖಾತೆಗೆ ಆರಂಭ ಮಾಡ್ತಾ ಇದ್ದೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.